Hi friends, welcome back to Yukthigowda YouTube channel. Friend, ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್, ಇದು ಶುಕ್ರವಾರ ಸಂಜೆ ನಾಲ್ಕು ಗಂಟೆ ಆಗಿತ್ತು. ನನ್ನ ಮಕ್ಕಳು ಬಟ್ಟೆ ಎಲ್ಲ ಎತ್ಕೊಂಬಂದು ಹಾಕಿದ್ಲು. ಬಟ್ಟೆ ಎಲ್ಲ ಫೋಲ್ಡ್ ಮಾಡಿ ಅವ್ರವ್ರ ವಾರ್ಡ್ರೋಬ್ ಜೋಡಿಸ್ತಾ ಇದ್ದೀನಿ. ಬಟ್ಟೆ ಫೋಲ್ಡ್ ಮಾಡಿಕೊಟ್ರೆ ಅವರವರೇ ಜೋಡಿಸ್ಕೋತಾರೆ, ಆದರೆ ಇವತ್ತು ನಾನೇ ಜೋಡಿಸ್ತಾ ಇದ್ದೆ. ನನ್ನ ಮಗಂಗೆ ಜ್ವರ ಬಂದಿತ್ತು, ಅವ್ನು ಸ್ಕೂಲ್ಗೂ ಹೋಗಿರಲಿಲ್ಲ, ಇವತ್ತು ಮಲಗಿದ್ದ. ಅವನ್ನ ಎದ್ದೇಳಿಸ್ತಾ ಇದ್ವಿ, ಮುಸ್ಸಂಜೆ ಆಯ್ತು ಎದ್ದೇಳು ಅಂತ. ಅವರಪ್ಪ ಬಂದಿದ್ದಾರೆ, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾರೆ ಅವನಿಗೆ ಇವಾಗ. ಇವಳು ರೆಡಿ ಆಗ್ತಾಯಿದ್ಲು, ಮುಖ ಪೂಜೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಬೆಳಗ್ಗೆ ನಾನು ಪೂಜೆ ಮಾಡಿದ್ದೆ, ಇವಾಗ ಇವಳು ಮಾಡ್ತಾಯಿದ್ದಾಳೆ. ಪೂಜೆ ಮಾಡ್ತಾಳೆ ಇವಳು, ಅವನು ಇಬ್ಬರು ಮಾಡ್ತಾರೆ. ಪೂಜೆ ಮಾಡಿ ಬುಕ್ಕೆಲ್ಲ ಓದ್ತಾಳೆ. ಪೂಜೆ ಮಾಡ್ತಾಯಿದ್ಲು ಇವಳು. ಇವಾಗ ಅವ್ನಿಗೆ ಅವನು ಹೋಗಿ ಬಂದ ಹಾಸ್ಪಿಟಲ್ಗೆ. ಅದರಲ್ಲಿ ನೀವು ದಾಳಿಂಬೆ ಹಣ್ಣು ತೊಗೊಂಬಂದಿದ್ದ. ಹಣ್ಣು ನೋಡಿ, ದಾಳಿಂಬೆ ಹಣ್ಣು ಕಲರೇ ಇಲ್ಲ. ಇದರಲ್ಲಿ ಜ್ಯೂಸ್ ಮಾಡು ಅಂತ ಮಾಡಿ ಜ್ಯೂಸ್ ಮಾಡ್ತಾಯಿದ್ದೀನಿ. ಏನಿಲ್ಲ, ಒಂದು ಸ್ವಲ್ಪ ಹಾಲು ಮತ್ತು ದಾಳಿಂಬೆ ಹಣ್ಣು ಮತ್ತು ಸಕ್ಕರೆ ಒಂದು ಸ್ಪೂನ್ ಹಾಕಿ ಮಾಡಿ ಕೊಟ್ಟೆ. ಕುಡಿತಾನೆ, ಅವ್ನಿಗಿಷ್ಟ ದಾಳಿಂಬೆ ಹಣ್ಣು ಜ್ಯೂಸು. ವಾಮ್ ಊಟ ಮಾಡಲ್ಲ ನಾನು, ವಾಮಿಟ್ ಬರೋ ಆ ಥರ ಆಗ್ತಾಯಿದೆ ಅಂತ ಹೇಳ್ದ. ಅದಕ್ಕೆ ದಾಳಿಂಬೆ ಹಣ್ಣು ಜ್ಯೂಸ್ ಕೊಟ್ಟೆ, ಕುಡ್ದ. ಇವಾಗ ಅಡುಗೆ ಮಾಡೋಣ ಅಂತ ಹೋಗ್ತಾಯಿದ್ದೀನಿ. ಇವಳು ಟಿ ವಿ ನೋಡ್ತಾ ಇದ್ಲು ಇಲ್ಲಿ. ಅಡುಗೆ ಮಾಡೋಕ್ಕೆ ಬದನೆಕಾಯಿಗೆ ಬದನೆಕಾಯಿ ಎಣ್ಗಾಯಿ ಮತ್ತು ಚಪಾತಿ ಮಾಡ್ತೀನಿ. ಮಧ್ಯಾಹ್ನನೇ ಸಾಂಬಾರು ಅನ್ನ ಮಾಡಿದ್ದೆ ಅವನಿಗೋಸ್ಕರ. ಅವನು ಊಟ ಮಾಡಲೇ ಇಲ್ಲ ಮಧ್ಯಾಹ್ನನೂ. ಇವಾಗ ಬದನೆಕಾಯಿ ಪಲ್ಯ ಮತ್ತು ಚಪಾತಿ ಮಾಡಿದೆ ಅಷ್ಟೇ. ಬದನೆಕಾಯಿ ಮೇಲೆಲ್ಲ ಎಷ್ಟು ಚೆನ್ನಾಗಿದ್ದಾವೆ, ಒಳಗಡೆ ಎಲ್ಲ ಹುಳ ಆಗಿದ್ದಾವೆ. ಹತ್ತು ಬದನೆಕಾಯಲ್ಲಿ ಬರೀ ಮೂರೇ ಬದನೆಕಾಯಿ ಸಿಕ್ಕಿದ್ದು ನನಗೆ. ಎಲ್ಲ ಹುಳ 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 ಆಗಿದ್ವಿ. ಅದಕ್ಕೆ ಹೇಳ್ತಾರಲ್ಲ ಫ್ರೆಂಡ್ಸು ಗಾದೆನ, ಒಳಗೆ ಹುಳುಕು ಮೇಲೆ ತೊಳಕು ಅಂತ. ಹಾಗೆ ಇದ್ವಿ ಆ ಬದನೆಕಾಯಿ. ಮೇಲೆ ಚೆನ್ನಾಗೇ ಇದ್ದು, ಏನೂ ಹಾಗೇ ಇಲ್ಲೇನಪ್ಪ ಅಂತ ಅನ್ನೋ ಹಂಗಿದ್ವಿ, ಆದರೆ ಒಳಗಡೆ ಎಲ್ಲ ಹುಳ ಆಗಿತ್ತು. ಇವಾಗ ಊಟ ಎಲ್ಲ ಮುಗೀತು. ಇವಾಗ ಕಿಚನ್ ಕ್ಲೀನ್ ಮಾಡ್ತಾಯಿದ್ದೀನಿ. ಪಾತ್ರೆ ತೊಳೆದು ಗ್ಯಾಸ್ ಹತ್ರ ಎಲ್ಲ ಒರೆಸ್ತಾ ಇದ್ದೀನಿ. ಸಿಂಕೆಲ್ಲ ಕ್ಲೀನ್ ಮಾಡ್ಕೊತೀನಿ. ಈ ಹಂಡೆ ಇದೆಯಲ್ಲ, ಈ ಹಂಡೆಗೆ ಒಂದಿನ ಬಿಟ್ಟು ಒಂದಿನ ತೊಳೆದು ನೀರು ತುಂಬ್ಕೊತೀನಿ. ಚೆನ್ನಾಗಿರುತ್ತೆ ಚೆನ್ನಾಗಿರುತ್ತೆ ಇದರಲ್ಲಿ ನೀರು ಕುಡಿದ್ರೆ. ಅಡುಗೆಗೂ ಅಷ್ಟೇ ಅದನ್ನೇ ಯೂಸ್ ಮಾಡ್ತೀನಿ. ಒಂದಿನ ಬಿಟ್ಟು ಒಂದಿನ ತೊಳಿತೀನಿ ಅದನ್ನು. ಇವಾಗ ಇದೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ರ್ಯಾಕು ಅಷ್ಟೇ, ರ್ಯಾಕು ಕ್ಲೀನ್ ಮಾಡ್ಕೋತೀನಿ. ಡೈಲಿ ಏನು ಕ್ಲೀನ್ ಮಾಡಲ್ಲ ರ್ಯಾಕ್ನ, ಆದರೆ ಇವತ್ತು ಯಾಕೋ ಕ್ಲೀನ್ ಮಾಡಬೇಕು ಅನ್ನಿಸ್ತು, ಅದಕ್ಕೋಸ್ಕರ ರ್ಯಾಕು ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಡೈಲಿ ಪಾತ್ರೆ ತೊಳೆದು ಕೌಂಟ್ರ್ ಟಾಪ್ ಎಲ್ಲ ಕ್ಲೀನ್ ಮಾಡಿ ಗ್ಯಾಸ್ ಎಲ್ಲ ಒರೆಸಿ ಮಲ್ಕೊತೀವಿ. ಇವಾಗ ಅದೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಉಪ್ಪು ಉಪ್ಪು ಹಾಕೋದು ಮತ್ತು ಅದೆಲ್ಲ ಯಾಕೋ ಒಂಥರ ಕ್ಲೀನ್ ಮಾಡಬೇಕು ಅನಿಸ್ತು. ಒಂದು ಸರಿ ಕ್ಲೀನ್ ಈ ಥರ ಕ್ಲೀನ್ ಮಾಡ್ಕೊತೀನಿ, ಇಲ್ಲ ಒಂದೊಂದು ಸರಿ ತೊಳ್ಕೊಂಬಿಡ್ತೀನಿ. ಈ ಯಾವ್ದು ಯಾವ್ದು ಖಾಲಿಯಾಗಿರುತ್ತೆ ಸಾಮಾನು ಅವಾಗೆಲ್ಲ ತೆಗೆದ್ಬಿಟ್ಟು ತೊಳೆದ್ಬಿಟ್ಟು ಇಟ್ಟು ತುಂಬಿಸ್ಕೊಂಡು ಇಟ್ಕೊತೀನಿ. ಇವಾಗ ಸ್ಟ್ಯಾಂಡನ್ನ ಈ ಥರ ಕ್ಲೀನ್ ಮಾಡಿಕೊಂಡೆ.
ಎಣ್ಣೆ ಬಾಟಲ್ಗಳು ಅಷ್ಟೇ, ಎಣ್ಣೆ ಯಾವಾಗ ಖಾಲಿಯಾಗಿರ್ತವೆ ಅವಾಗ ತೊಳೆದ್ಬಿಟ್ಟು ತುಂಬಿಸ್ಕೊಂಡಿರ್ತೀನಿ. ಇವಾಗ ಸುಮ್ಮನೆ ಹಿಂಗೆ ಮೇಲೆ ಮೇಲೆ ಒರೆಸ್ಕೊತೀನಿ. ಇದೆಲ್ಲ ಕ್ಲೀನ್ ಇವಾಗೆಲ್ಲ ಇದೆಲ್ಲ ಕ್ಲೀನ್ ಆಯಿತು. ಇವಾಗ ಗ್ಯಾಸ್ ಒರೆಸ್ಕೊತಾ ಇದ್ದೀನಿ. ಗ್ಯಾಸು ಒರೆಸ್ಕೊಂಡು ಕ್ಲೀನ್ ಮಾಡ್ಕೊಂಡು ಸಿಂಕು ಕ್ಲೀನ್ ಮಾಡ್ಕೊತೀನಿ. ಸಿಂಕು ಕ್ಲೀನ್ ಮಾಡಾದಮೇಲೆ ಒಂದು ಆ ತಪ್ಪಲೆಯಲ್ಲಿ ಬಿಸಿ ನೀರು ಕಾಯಿಸ್ಬಿಟ್ಟು ಹಾಕ್ತೀನಿ ಅದು ಸಿಂಕ್ ಒಳಗಡೆ, ಜಿಡ್ಡಿದ್ರೆ ಹೋಗುತ್ತೆ ಅಂತ. ಅದೇನು ಪಾತ್ರೆ ನಾನು ಅಡುಗೆ ಮಾಡೋಕ್ಕೆಲ್ಲ ಯೂಸ್ ಮಾಡಲ್ಲ, ಅದು ಈ ಥರ ಪಾತ್ರೆ ತೊಳೆಯೋಕ್ಕೆ, ಸಿಂಕ್ ಕ್ಲೀನ್ ಮಾಡೋಕ್ಕೆ ಅಲ್ಲಿ ಇಟ್ಕೊಂಡಿರ್ತೀನಿ. ಅದು ಅದು ಇದು ಅಕ್ಕಿ ತೊಳಿತೀವಲ್ಲ, ಆ ನೀರೆಲ್ಲ ಸ್ಟೋರ್ ಮಾಡಿ ಗಿಡಕ್ಕೆ ಹಾಕ್ಕೋತೀವಿ, ಆವಾಗ ಸ್ಟೋರ್ ಮಾಡೋಕ್ಕಂತ ಅದು ಪಾತ್ರೆ ಇಟ್ಕೊತೀನಿ. ಅದೇನು ಅಡುಗೆ ಮಾಡೋಕ್ಕೆ ಯೂಸ್ ಮಾಡಲ್ಲ ನಾನು. ನೋಡಿ ಇವಾಗೆಲ್ಲ ಸಿಂಕ್ ಕ್ಲೀನ್ ಮಾಡಿ ಅಲ್ಲಿ ಸ್ಕ್ರಬ್ಬರ್ ಇಟ್ಕೊಂಡಿರ್ತೀನಿ ಒಂದು ಮೂರು ನಾಲ್ಕು. ಒಂದು ದೇವ್ರ ಸಾಮಾನೆಲ್ಲ ತೊಳೆಯೋದು, ಮತ್ತು ಒಂದು ಸಿ ಪಾತ್ರೆ ತೊಳೆಯೋದು, ಒಂದು ಸಿಂಕ್ ಕ್ಲೀನ್ ಮಾಡೋದು. ಅದೆಲ್ಲ ಸ್ಟ್ಯಾಂಡೆಲ್ಲ ಕ್ಲೀನ್ ಮಾಡ್ಕೊಂಡು ಅದೆಲ್ಲ ಇಟ್ಕೊತೀನಿ. ಡೈಲಿ ತೊಳ್ಕೊತೀನಿ ಸಿಂಕು, ಡೈಲಿ ಇದೇ ಥರ ತೊಳಿತೀನಿ ಇಲ್ಲಿ. ಈ ಥರ ತೊಳ್ಕೊಳ್ಳೋದ್ರಿಂದ ಅವತ್ತವತ್ತು ಡೀಪ್ ಕ್ಲೀನ್ ಅಂತ ಏನೂ ಇರಲ್ಲ, ಅಷ್ಟೊಂದು ಗಲೀಜಾಗಿರಲ್ಲ. ನೋಡಿ ಇವಾಗ ಎಲ್ಲ ಕ್ಲೀನ್ ಆಯಿತು, ಎಲ್ಲ ಕ್ಲೀನ್ ಆಯಿತು. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೇನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you friends.